ಇದು ನಿಮ್ಮ ಬಗ್ಗೆ ನಾವು ಮೊಟ್ಟ ಮೊದಲ ಬಾರಿಗೆ ಕೇಳಿದ್ದು ನಮ್ಮ ಇವರು ಮಲ್ಲಿಕಾರ್ಜುನ್ ದೊಡ್ಡಪ್ಪಾಜಿಯವರು ನಮ್ಮ ಮನೆಗೆ ಬಂದಿದ್ದರು. ಆವಾಗ ನೀವು ಹುಂಚ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ರಲ್ಲ, ಆವಾಗ ನಮ್ಮ ಮನೇಲಿ ಇದ್ದು ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದಿದ್ರಿ. ಆ ಟೈಮಲ್ಲಿ ನಾನು ಓದಲಿಕ್ಕೆ ಮಂಗಳೂರಿಗೆ ಹೋಗಿದ್ದೆ.
ಹ್ಞೂ
ಸೊ ಆ ಅವಾಗ ಅದಾದ ಬಳಿಕ ನಿಮ್ಮ ನಿಮ್ಮ ಬಗ್ಗೆ ಅಂದರೆ ತಿಳ್ಕೊಳ್ಳೋಕ್ಕೆ ಇಂಟರ್ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿದೆ.
ಹ್ಞೂ
ಬಟ್ ಏನಂದರೆ ಈ ಒಂದು ನೀವು ಬರೆದಿರೋ ಪುಸ್ತಕ ನಾನು ಓದಿಲ್ಲ, ಓದಬೇಕು, ಕುತೂಹಲ ಜಾಸ್ತಿ. ಹಾಗಾಗಿ ಇತಿಹಾಸದ ಬಗ್ಗೆ ಒಂದು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಸರ್, ನಿಮಗೆ ಇತಿಹಾಸದ ವಿಷಯದ ಬಗ್ಗೆ ಆಸಕ್ತಿ ಹೇಗೆ ಮೂಡಿತು?
ಹ್ಞೂ ನಾನು ಇತಿಹಾಸದ ವಿದ್ಯಾರ್ಥಿ ಅಲ್ಲ.
ಹ್ಞೂ
ನನ್ನ ಸಬ್ಜೆಕ್ಟೇ ಜರ್ನಲಿಸಮ್, ಪತ್ರಿಕಾಕರ್ತ, ಪತ್ರಿಕೋದ್ಯಮಿ.
ಹ್ಞೂ ಹಾಂ ಹಾಂ
ಹಾಗೆ ನಾನು ಸುಧಾ, ತರಂಗ ಇದರಲ್ಲೆಲ್ಲ ಬರೀತಾ ಇದ್ದೆ.
ಹ್ಞೂ
ತುಂಬ ಎಲ್ಲ ಎಲ್ಲ ಪತ್ರಿಕೆಗಳು, ಸಾಮಾನ್ಯವಾಗಿ ಎಲ್ಲ ಪತ್ರಿಕೆಗಳು ಬರೆದಿದ್ದೀನಿ, ಉದಯವಾಣಿ ಸಮೇತ ಬರೆದಿದ್ದೀನಿ.
ಹ್ಞೂ ಹ್ಞೂ
ಅಂಕಣಕಾರನಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅಂಕಣಕಾರನಾಗಿ ಅಂದರೆ ಹವ್ಯಾಸಿಯಾಗಿ ಮಾಡಿದ್ದೀನಿ.
ಹಾಂ
ಅದು ನನಗೆ ತುಂಬ ಇಂಟ್ರೆಸ್ಟ್ ಇತ್ತು. ಒಂದು ಸಲ ಏನಾಯಿತು ಅಂತಂದರೆ, ಸಂತೋಷ್ ಕುಮಾರ್ ಗುಲ್ವಾಡಿ ಗೊತ್ತಲ್ಲ ನಿಮಗೆ, ಇದು ಅಂಕಣಕಾರರು, ಬಹಳ ಫೇಮಸ್ ಅಂಕಣಕಾರರು, ಯಾವುದು ತರಂಗದ ಅಂಕಣಕಾರರು.
ಹ್ಞೂ ಹಾಂ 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 ಹಾಂ
ಸರಿಯಪ್ಪ, ನೀನು ಇದ್ದಂಥ ಊರಿನ ಬಗ್ಗೆ ಮಾಡು ಅಂತಂದರು.
ಹ್ಞೂ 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 ಹ್ಞೂ
ನಾನು ಇದ್ದಂಥ ಊರು ಹೊಸಂಗಡಿ.
ಹ್ಞೂ ಹ್ಞೂ
ವರಾಹಿ ಪ್ರಾಜೆಕ್ಟಲ್ಲಿ ನಾನು ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. K P C Karnataka power ಕಾರ್ಪೊರೇಷನಲ್ಲಿ manager ಆಗಿದ್ದೆ.
ಹಾಂ ಹಾಂ
ಬಟ್ ಹವ್ಯಾಸಿ ಪತ್ರಕರ್ತನಾಗಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ
ಅವಾಗ ಅವ್ರು ಹೇಳಿದರು, ಅಯ್ಯೋ ಇತಿಹಾಸ ಯಾವನಿಗೆ ಗೊತ್ತು ಸ್ವಾಮಿ, ನಂಗೆ ಗೊತ್ತಿಲ್ಲ ಅದು ಅಂತ ಹೇಳ್ಕೊಂಡು ಅಂದೆ.
ಹಾಂ
ಇಲ್ಲ, ನೀವು ಮಾಡಲಿಕ್ಕಾಗತ್ತೆ, ಪತ್ರಕರ್ತ ಅಂದರೆ ಎಲ್ಲವನ್ನೂ ಮಾಡಬೇಕು, ವಿಜ್ಞಾನದ ಬಗ್ಗೆನೂ ಮಾಡಬೇಕು, ಅದ್ರ ಬಗ್ಗೆ ಯಾವ್ದು ಹೇಳ್ತೀವಿ ಅದನ್ನು ಮಾಡಬೇಕಪ್ಪ, ನೀವು ಮಾಡ್ತೀರಿ, ನೀವು ಸಮರ್ಥರಿದ್ದರೆ ಮಾಡಿ ಅಂತಂದರು.
ಹಾಂ ಹಾಂ ಹಾಂ
ಸರಿ, ಹೊಸಂಗಡಿ ಬಗ್ಗೆ ಏನು ಮಾಡೋದಪ್ಪ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಕೆಲವೊಂದೆಲ್ಲ ಮಾನ್ಯುಮೆಂಟ್ಸ್ ಎಲ್ಲ ಸಿಕ್ಕು.
ಹಾಂ
ಕಡೆದು ಹೋದಂಥ ಬಸವ, ಆಮೇಲೆ ಕೆಲವು ಬಿದ್ದು ಹೋದಂಥ ಶಾಸನಗಳು ಇವೆಲ್ಲ ಇದ್ದು, ಆಮೇಲೆ ಪಳೆಯುಳಿಕೆಗಳು ಇವೆಲ್ಲ ಇತ್ತು.
ಹಾಂ ಹಾಂ
ಇದು ಯಾಕೆ ಇದ್ದಾವೆ, ಏನು ಸುದ್ದಿ ಇದು, ನನಗೇನು ಗೊತ್ತಿಲ್ಲ, ಇತಿಹಾಸ ಹಿಂದೂ ಮುಂದೆ ಅಂತ ಗೊತ್ತಿಲ್ಲ, ಇದು ಯಾಕೆ ಬಿದ್ದಿದೆ ಅಂತ ತಿಳ್ಕೊಂಡ್ಬಿಟ್ಟು ಕೊನೆಗೆ ವಿಚಾರ ಮಾಡಿದೆ.
ಹಾಂ ಹಾಂ ಹಾಂ
ಅಲ್ಲೇ ಅಲ್ಲೇ ಹಿರಿಯರಿದ್ದರು.
ಹ್ಞೂ
ಅದಕ್ಕೆ ಅವ್ರು ಹೇಳಿದರು, ಇಲ್ಲಿ ಅರಮನೆ ಇದ್ದು, ಇದು ರಾಜಧಾನಿಯಾಗಿತ್ತು, ಹಾಗೆ ಹೀಗೆ ಅಂತ ಹೇಳುವಾಗ ನಾನು ಮತ್ತು ಕುತೂಹಲ ಆಯಿತು.
ಹಾಂ ಹಾಂ
ಕೊನೆಗೆ ಇದ್ರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಬೇಕಂತಲೇ ನಗರಕ್ಕೆ ಹೋಗಿ, ನಗರದಲ್ಲಿ ಇದ್ರ ಇತಿಹಾಸ ಉಂಟು ಅಂತಂದರು, ಇಲ್ಲಿ ಬಿದನೂರು ನಗರ.
ಹ್ಞೂ ಹಾಂ ಹಾಂ
ಕೊನೆಗೆ ಬಿದನೂರು ನಗರಕ್ಕೆ ಬಂದೆ. ಬಿದನೂರು ನಗರದಲ್ಲಿ ಪಿ ಶಂಕರನಾರಾಯಣರಾವ್ ಅಂತಿದ್ದರು.
ಹಾಂ ಹ್ಞೂ ಹ್ಞೂ
ಪಿ ಶಂಕರನಾರಾಯಣರಾವ್ಗೆ ಬಂದುಬಿಟ್ಟು ಮೀಟ್ ಮಾಡಿದೆ, ಸರ್ ಹೀಗೀಗೆ ಅಂತ. ಹೌದು, ಆ್ಯಕ್ಚುಲ್ ಏನಪ್ಪ ಅಂತಂದರೆ ಇದು ಹೊನ್ನೆ ಕಂಬಳಿ ಅರಸರ ಪ್ರಾಂತ್ಯ ಆಗಿತ್ತು, ಅದು ಹೊಸಂಗಡಿ ರಾಜಧಾನಿ ಆಗಿತ್ತು, ಹೀಗೆ ಒಂದು ಕುತೂಹಲವಾಗಿರ್ತಕ್ಕಂಥ ಒಂದು ಕಥೆಯನ್ನೆಲ್ಲ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹೇಳಿದ ಕೂಡಲೇ, ಓ ಇದೇನು ವಿಶೇಷತೆ ಉಂಟು ಅಂತ ತಿಳ್ಕೊಂಡ್ಬಿಟ್ಟು ಕೊನೆಗೆ ಏನು ಮಾಡಿದೆ,
ಹ್ಞೂ
ಈ ಇತಿಹಾಸ ನನಗೆ ತಿಳಿದದ್ದೆಲ್ಲಿ ಕೆಳದಿಯಲ್ಲಿ, ಮತ್ತೆ ಕೆಳದಿಗೆ ಹೋಗ್ಬೇಕಾಯ್ತು.
ಹಾಂ ಹಾಂ
ಕೆಳದಿಯಲ್ಲಿ ಹೋಗಿಬಿಟ್ಟು ಕೆಳದಿಯವರ ಇತಿಹಾಸದ ಕೆಳದಿಯವರ ಇದು ಏನಂದರೆ ಇತಿಹಾಸ ಯಾವ ರೀತಿ ಇತ್ತು, ಏನು ಸುದ್ದಿ, ಅವರ ಹಿನ್ನೆಲೆ ಏನು ಅಂತ ತಿಳ್ಕೊಂಡ್ಬಿಟ್ಟು ವಿಚಾರ ಮಾಡಿದ್ವಿ. ಏನೋ ಇದರಲ್ಲಿ ಏನೋ ಒಂದು ವಿಶೇಷ ಉಂಟು, ಕುತೂಹಲ ಇದೆ ಅಲ್ಲ, ಹುಡುಕಾಟ ಇದೆ ಅಂಥೇಳಿ ಅದರಲ್ಲಿ ನಾನು ಬಹಳ ಖುಷಿಯಾಗಿ ಅದರಲ್ಲಿ ತೊಡಗಿಸಿಕೊಂಡೆ.
ಹಾಂ ಹ್ಞೂ
ಆವತ್ತಿನಿಂದ ನನಗೆ ಹಿಸ್ಟ್ರಿ ಬಗ್ಗೆ ತುಂಬ ಆಸಕ್ತಿ ಉಂಟಾಯಿತು.
ಹಾಂ. ಇನ್ನೊಂದು ಪ್ರಶ್ನೆ, ಇಂದಿನ ಪ್ರಚಲಿತ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಈ ಅಕಾಡೆಮಿಕಲ್ ಅಧ್ಯಯನ ಕಡಿಮೆ ಆಗ್ತಾ ಇದೆ ಅನಿಸುತ್ತೆ ಅನಿಸುತ್ತಾ ಅಂದರೆ, ಆದರೂ ನಮ್ಮ ಸಮಾಜದಲ್ಲಿ ಇತಿಹಾಸದ ಬಗ್ಗೆ ಚರ್ಚೆಗಳಾಗ್ತಿರುತ್ತೆ, ಕುತೂಹಲ ಯಾವತ್ತೂ ಕಡಿಮೆ ಆಗಲ್ಲ.
ಹ್ಞೂ
ಇದು ಯಾಕೆ ಸ ಅಂತ?
ಅಕಾಡೆಮಿಕ್ನಲ್ಲಿ ಸ್ಟಡಿ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಅದು ಏನಂದರೆ ಸಿಲೆಬಸ್ ವೈಸು, ಅದು ಇಂತಿಷ್ಟೇನು ಮಿತಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನ್ ಅಕಾಡೆಮಿಕ್ ಏನಿದೆಯಲ್ಲ, ನಮ್ಮಂಥವ್ರು ಏನಿದ್ವಲ್ಲ ನಾನ್ ಅಕಾಡೆಮಿಕ್ ನಾವೆಲ್ಲ, ನಾವು ಕುತೂಹಲಭರಿತರಾಗಿ ಹವ್ಯಾಸಿಗಳಾಗಿ ಅದನ್ನು ಹಚ್ಚಿಕೊಂಡಿರ್ತೀವಿ, ಮೆಚ್ಚಿಕೊಂಡಿರ್ತೀವಿ, ಒಳಗೆ ಹಚ್ಕೊಂಡಿರ್ತೀವಿ ನಾವು.
ಹ್ಞೂ ಹಾಂ ಹಾಂ ಹಾಂ
ಅವರು ಕೇವಲ ಅದನ್ನು ಡಾಕ್ಟ್ರೇಟ್ ಮಾಡಲಿಕ್ಕೆ, ತಮ್ಮ ಪ್ರೊಫೆಷನ್ ಬೆಳಗಲಿಕ್ಕೆ ಮಾಡ್ತಾರೆ ಹೊರತು ಬೇರೇನು ಆಳದಲ್ಲಿ ಹೋಗಿರೋದಿಲ್ಲ ಅವರು.
ಹಾಂ ಹಾಂ
ಅವರಿಗೆ ಮೇಲ್ನೋಟಕ್ಕೆ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ, ಒಂದು ಥೀಸಸ್ ಹೇಗಿರಬೇಕು, ಏನು ಸುದ್ದಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ ಹೊರತು ಈ ಜನಪದರ ಒಂದು ಸಂಸ್ಕೃತಿಗೆ ಇಳಿದೇ ಇಲ್ಲ ಅವರು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹಾಂ
ಹಾಗಾಗಿ ಅವರಲ್ಲಿ ನಶಿಸ್ತಾ ಇದೆ ಮತ್ತು ಕುತೂಹಲ ಇಲ್ಲ ಅವರಿಗೆ, ನಮ್ಮಷ್ಟು ಕುತೂಹಲ ಇಲ್ಲ ಅವರಿಗೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ
ನೋಡಿ, ನಾನು ನಾನ್ ಅಕಾಡೆಮಿಕ್ಕು, ಇತಿಹಾಸ ಗೊತ್ತಿಲ್ಲದೇ ಇದ್ದಂಥವನು ಈ ಫೀಲ್ಡಿಗೆ ಇಳ್ತೀನಿ, ಪೂರ್ತಿ ಇತಿಹಾಸ ಪುಸ್ತಕಗಳನ್ನ ತರಿಸ್ಕೊಳ್ತೀನಿ ಅಂತಂದರೆ ಅವರಲ್ಲಿ ಇತಿಹಾಸದ ಪುಸ್ತಕ ಎಷ್ಟುಂಟು, ನನ್ನಲ್ಲಿ ಇತಿಹಾಸ ಪುಸ್ತಕ ಎಷ್ಟುಂಟು ನಿಮ್ಗೆ ಗೊತ್ತಾಗುತ್ತೆ.
ಹೌದು ಹಾಂ ಹೌದು
ಯಾಕಂದರೆ ನಾವು ಹವ್ಯಾಸಿಯಾಗಿ ಅದ್ರ ಬಗ್ಗೆ ಆಸಕ್ತಿಯಿಂದ ಓದುವವನು ನಾನು.
ಹ್ಞೂ
ನನಗೆ ಯಾವ ಪ್ರೊಫೆಷನ್ನು ಬೇಕಾಗಿಲ್ಲ, ಯಾವ ಡಾಕ್ಟ್ರೇಟು ಬೇಡ.
ಹೌದು
ಇವತ್ತಿನವರೆಗೆ ನಾನು ಡಾಕ್ಟ್ರೇಟ್ ಇಲ್ಲ ನಾನು, ಗೊತ್ತಾಯ್ತಾ?
ಹೌದು ಹಾಂ
ನಮಗೆ ಆಸೆ ಇರುವಂಥದ್ದೇನು, ಓದಬೇಕು, ಅಧ್ಯಯನ ಮಾಡಬೇಕು ಅಂತ ಹೇಳ್ಕೊಂಡ್ಬಿಟ್ಟು.
ಹ್ಞೂ
ಹಾಗಾಗಿ ಇದು ಇವರಿಂದ ಉಳಿತಾ ಇದೆ ಹೊರತು ಅಕಾಡೆಮಿಕ್ನವರಿಂದ ಉಳಿತಾ ಇಲ್ಲ.
ಹಾಂ
ಇತಿಹಾಸ ಪರಂಪರೆ ಉಳ್ಕೊಳ್ತಾ ಇರೋದು ನಮ್ಮಿಂದ, ಗೊತ್ತಾಯ್ತು?
ಹ್ಞೂ
ಇದು ಹೆಮ್ಮೆಯ ವಿಷಯ.
ಹೌದು
ಯಾರೇ ಈಗ ನೋಡ್ರಿ, ನಾಲ್ಕು ಜನ ಇವರು ಇದು ಮಾಡಿದರು, ಡಾಕ್ಟ್ರೇಟ್ ಮಾಡಿದರು, ನನ್ನ ಹತ್ರ ಬಂದಿದ್ದರು.
ಹಾಂ
ಅವರು ಎಲ್ಲರೂ ಕೂಡ ಇವ್ರು ಡಾಕ್ಟ್ರೇಟ್ ಆಗಿದ್ದಾರೆ.
ಹಾಂ
ಹೆಚ್ಚಿನ ಇದೆಲ್ಲ ಕೊಟ್ಟದ್ದು ನಾನೇ ಇಲ್ಲಿರ್ತಕ್ಕಂಥ ಇದು.
ಹ್ಞೂ ಹ್ಞೂ
ನೋಡಿ, ಅಕಾಡೆಮಿಕ್ ಅನ್ಸ ಅನ್ನಿಸ್ತಾರೆ ಅವರು, ನಾನ್ ಅಕಾಡೆಮಿಕ್ ನಾನು, ನನ್ನ ಹೆಲ್ಪ್ ಅವ್ರಿಗೆ ಬೇಕು.
ಹ್ಞೂ ಹಾಂ ಹೌದು
ಇದು ನನ್ನ ಹೆಮ್ಮೆ. ಇದೊಂದಲ್ಲ ನಾ ಹೇಳ್ಕೊಳ್ತಾ, ದೊಡ್ಡಸ್ತಿಕೆ ಅಲ್ಲ ನಾ ಹೇಳ್ತಾ ಇರೋದು.
ಹಾಂ
ನಾನ್ ಅಕಾಡೆಮಿಕ್ ಮತ್ತು ಅಕಾಡೆಮಿಕ್ ಕೇಳಿದಾಗ ಮಾತ್ರ ನಾನು ಇದಕ್ಕೆ ಉತ್ತರ ಕೊಟ್ಟಿದ್ದೆ ಹೊರತು ಬೇರೆ ಏನಿಲ್ಲ.
ಹೌದು ಹೌದು.
ಕೇಳಿ.
ಈ ಒಂದು ಬಹುಮುಖ್ಯ ಪ್ರಶ್ನೆ ಏನಂದರೆ, ಇತಿಹಾಸದ ವಿಷಯಕ್ಕೆ ಬಂದಾಗ ಈ ಸೈದ್ಧಾಂತಿಕ ಸಂಘರ್ಷ ಯಾಕೆ, ಎಡಪಂಥ ಬಲಪಂಥ ಅದು ಯಾಕೆ ಅಂದರೆ ಕಂಪ್ಲೀಟಾಗಿ ಇದು ನಾವು ನಿಜವಾದ ಇತಿಹಾಸವನ್ನು ಓದೋದು ಯಾವಾಗ ಅನ್ನುವಂಥ.
ಹ್ಞೂ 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 ಇದಕ್ಕೆ ಬಹಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಅಂದರೆ, ಒಬ್ಬ ಇತಿಹಾಸಕಾರನಾದರೆ ಇತಿಹಾಸಕಾರ ಹೇಗಿರಬೇಕು ಅಂತಂದರೆ ಎಡನೂ ಇರಬಾರ್ದು, ಬಲನೂ ಇರಬಾರ್ದು,
ಹ್ಞೂ ಪೂರ್ವಗ್ರಹ ಮುಕ್ತನಾಗಿರ್ಬೇಕು.
ಮಧ್ಯದಲ್ಲಿ ಆಯ್ಕೆ ಮಾಡ್ಕೋಬೇಕು.
ಹಾಂ ಅದೇ ಹಾಂ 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 ಹ್ಞೂ
ನಾವು ಎಡ ಓದಬೇಕು, ಬಲನೂ ಓದಬೇಕು, ಮಧ್ಯ ಹಾದಿಯನ್ನು ಹಿಡಿಬೇಕು. ಇದು ಏನಂತಂದರೆ ಶಿವರಾಮ್ ಕಾರಂತರು ಹೇಳಿದಾಗೆ, ನೀ ನಾಸ್ತಿಕನೋ ಆಸ್ತಿಕನೋ ಅಂತ ಹೇಳಿದರೆ ನಾನು ನಾಸ್ತಿಕನೂ ಅಲ್ಲ, ಆಸ್ತಿಕನೂ ಅಲ್ಲ, ಅನಾಸ್ತಿಕ ಅಂತ ಈ ಮಾತನ್ನು ಅವರು ಬಳಸ್ತಾರೆ.
ಹ್ಞೂ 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 ಹ್ಞೂ
ಆ ಅನಾಸ್ತಿಕ ಅಂತನ್ನುವಂಥ ಏನಿದೆ ವರ್ಡ್ ಇದೆಯಲ್ಲ, ಅದು ಇಲ್ಲಿ ಕೂಡ ಇರಬೇಕು.
ಹ್ಞೂ ಹ್ಞೂ
ಎಡ ಇತಿಹಾಸ, ಬಲ ಇತಿಹಾಸ ಇವೆರಡನ್ನೂ ಸ್ಟಡಿ ಮಾಡಬೇಕು, ಮಧ್ಯದ ಹಾದಿಯನ್ನು ಹಿಡ್ಕೋಬೇಕು, ಯಾವುದು ಸತ್ಯ ಅಂತ.
ಹ್ಞೂ ಹ್ಞೂ ಹ್ಞೂ
ಸತ್ಯದ ಹುಡುಕಾಟದಲ್ಲಿ ನಾವಿರಬೇಕೇ ಹೊರತು ಅಸತ್ಯದ ಹುಡುಕಾಟದಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಮಾತಿದೆ, ಇವನ ಇವರು ನಮ್ಮ ಇವರು ಕೂಡ ಹೇಳ್ತಾರೆ, ಎಮ್ ಎಂ ಕಲಬುರ್ಗಿ ಅವರು ಆ ಮಾತನ್ನು ಹೇಳ್ತಾರೆ, ಭಾಳ ಚೆಂದ ಸೊಗಸಾಗಿ ಹೇಳ್ತಾರೆ. ಇತಿಹಾಸಕಾರ ತಪ್ಪು ಹೇಳಬಹುದು, ಸುಳ್ಳು ಹೇಳಲಾರ ಅಂತ.
ಹ್ಞೂ ಹ್ಞೂ ಹಾಂ ಹೌದು
ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹೌದು
ತಪ್ಪು ಹೇಳ್ಬೋದು ಅಂದರೆ ಇವತ್ತು ಏನು ಸರಿ ಹೇಳಿದ್ದೇನೆ ಅಂತ ಅಂತ ಅನ್ನಿಸ್ತದೋ ಮುಂದೆ ಅದು ತಪ್ಪಾಗಿರ್ಬೋದು, ತಪ್ಪಿರ್ಬೋದು, ಅದು ಸುಳ್ಳು ಹೇಳೋದಿಲ್ಲ.
ಹ್ಞೂ ಹ್ಞೂ
ಅವನಿಗೆ ಯಾವ ಆಸಕ್ತಿಯೂ ಇಲ್ಲ ಸುಳ್ಳು ಹೇಳೋದ್ರಲ್ಲಿ. ಏನಿದೆ ಒಂದು, ಅವ್ನಿಗೆ ಏನಾಗಬೇಕಾಗಿದೆ, ಮನೆ ಉದ್ಧಾರ ಆಗಬೇಕಾಗಿದೆ.
ಹೌದು
ಆದ್ದರಿಂದ ಈ ಅನಾಸ್ತಿಕ ಅಂತೇನಿದೆಯಲ್ಲ, ಈ ಮಧ್ಯದ ಹಾದಿ, ಎಡ ಮತ್ತು ಬಲ ಬಿಟ್ಕೊಂಡು ಮಧ್ಯದ ಹಾದಿ, ಅದಕ್ಕೆ ಏನಾದರೂ ಹೆಸರು ಇಟ್ಕೊಳ್ಳಿ ನೀವು.
ಹಾಂ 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 ಹಾಂ
ಆ ರೀತಿ ಆಗಿ ಸ್ಥಿತಪ್ರಜ್ಞನಾಗಿ ಕೆಲಸ ಮಾಡಿದರೆ ಅವನು ಇತಿಹಾಸಕಾರ.
ಹ್ಞೂ
ಅದನ್ನು ಬಿಟ್ಟುಕೊಂಡು ಎಲ್ಲೋ ಒಂದು ಕಡೆಗೆ ಒಂದು ಧರ್ಮಕ್ಕೆ ಒಲಿಯುವಂಥದ್ದು ಅಥವಾ ಒಂದು ಜಾತಿಗೆ ಒಲಿಯುವಂಥದ್ದು, ಅದಕ್ಕಾಗಿ ಕೆಲಸ ಮಾಡುವಂಥದ್ದು ಇದು ಇದೆಯಲ್ಲ, ಇದು ಇತಿಹಾಸಕಾರನ ಲಕ್ಷಣ ಅಲ್ವೇ ಅಲ್ಲ.
ಹ್ಞೂ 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 ಹ್ಞೂ
ಇದು ನನ್ನ ಒಪಿನಿಯನ್.
ಹ್ಞೂ ಧನ್ಯವಾದಗಳು ಸರ್, ಇಷ್ಟೊತ್ತು ತಮ್ಮ ಜೊತೆ ಮಾತಾಡಿದ್ದಕ್ಕೆ. ಮತ್ತು ಕಲ್ಯಾಣ್ ಬಾಂಡೆ ಅಂಕಲ್ ಕೂಡ ಧನ್ಯವಾದಗಳು. ಯಾಕಂದರೆ ಅವರು ಅವ್ರು ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೋಬೇಕು. ಯಾಕಂದರೆ ಆಂಬ್ರಯ್ಯ ಮಠ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನನಗೆ ಕರ್ಕೊಂಬಂದು ಖುಷಿ ಆಯಿತು ಸರ್ ತಮ್ಮನ್ನು ಭೇಟಿ ಮಾಡಿ.
ಅದ್ಭುತ ತಿಳುವಳಿಕೆಸ್ತ ಕಲ್ಯಾಣ್ ಕುಮಾರ್ ಅವ್ರಿಗೆ ಸಾಕಷ್ಟು ವಿಷಯಗಳು ಗೊತ್ತಿದೆ.
ಹಾಂ ಹ್ಞೂ
ಒಂದೇ ಅವ್ರದ್ದು ದೊಡ್ಡ ಒಂದು ದೌರ್ಬಲ್ಯ ಅಂತಂದರೆ ಬರವಣಿಗೆ ಮಾಡ್ತಾ ಇಲ್ಲ.
ಹಾಂ
ಅದು ಈ ಮೂಲಕ ನಾನು ಕೂಡ ಹೇಳ್ತಾ ಇರೋದು ಅಂತಂದರೆ, ನೀವು ಕೂಡ ಒತ್ತಾಯ ಮಾಡಿ, ನಾನು ಕೂಡ ಒತ್ತಾಯ ಮಾಡ್ತೀನಿ.
ಹ್ಞೂ
ನೀವೇನು ತಿಳ್ಕೊಂಡಿದ್ದೀರೋ ಅದನ್ನು ಬರವಣಿಗೆಯಲ್ಲಿಡಿ, ಆಧಾರ ಆಧಾರ ಸಮೇತ ಕೊಟ್ಟುಬಿಟ್ಟು ಅದನ್ನು ಒಂಚೂರು ಬೆಳಕಿಗೆ ತಂದುಬಿಟ್ರೆ ನನ್ನಂಥವ್ರು ಕೂಡ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು.
ಹೌದು ಹೌದು
ಯಾಕಂದರೆ ಅವರು ಜನಪದರಲ್ಲಿ ಜನಪದರಲ್ಲಿ ಹುಟ್ಟಿದಂಥ ಒಬ್ಬ ಇತಿಹಾಸಕಾರ, ಅಕ ನಾನ್ ಅಕಾಡೆಮಿಕ್.
ಹೌದು ಹಾಂ ಹೌದು
ಸೊ ನಿಮ್ಮಿಂದ ಅದು ಉಳಿಬೇಕು, ನಿಮ್ಮ ನಿಮ್ಮ ನಂತರದಲ್ಲಿ ಅದು ಅಳಿದು ಹೋಗಬಾರ್ದು.
ಹೌದು ಹೌದು
ಆದ್ದರಿಂದ ನಿಮ್ಮಲ್ಲಿ ಏನಿದೆ ಸಂಪತ್ತು ಅದನ್ನು ಬಯಲಿಗೆ ತನ್ನಿ, ನಮ್ಮಂಥವ್ರಿಗೆ ಹೆಲ್ಪ್ ಮಾಡಿ ಅಂತೇಳಿ ನಾನು ಈ ಮೂಲಕವಾಗಿ ಕಲ್ಯಾಣ್ ಕುಮಾರ್ ಅವ್ರನ್ನ ಕೇಳ್ತೀನಿ.
ಹ್ಞೂ ಹ್ಞೂ ಹಾಂ, ಇದು ನಿಮ್ಮ ಬಗ್ಗೆ ನಾವು.